ಲವ್ ಸ್ಟೋರಿ ಅಂದರೆ ಈ ಥರ ಫಿಲಮು. ಲವ್ ಮಾಡಿದರೆ ಹೇಗೆ ಪಡ್ಬೇಕು ಅನ್ನೋದು ಡೈರೆಕ್ಷನ್ ಮಾಡಿ ಈ ಫಿಲಮಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸುಮ್ಮನೆ ಲವ್ ಮಾಡ್ತಾರೆ, ಏನೋ ಒಂದು 4 ದಿನ ಲವ್ ಮಾಡೋದು, ಅವ್ರು ಕೈ ಬಿಡೋದು, ಏನೋ ಪ್ರಾಬ್ಲಮ್ ಆದಾಗೆಲ್ಲ ಕೈ ಬಿಟ್ಟು ಓಡೋಗೋದು, ಆ ಥರ ಮೂವಿ ಅಲ್ಲ. ಲವರ್ ಬಂದು ನೋಡ್ಬೋದು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಪಿಕ್ಚರ್ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ.
ಚೆನ್ನಾಗೈತೆ ಅಣ್ಣ, ಒಳ್ಳೆ ಫೀಲ್ ಗುಡ್ ಮೂವಿ ಪಿಕ್ಚರ್, ತುಂಬ ಚೆನ್ನಾಗೈತೆ. ಲವ್ ಲಾಯಲ್ಟಿ ಅಂದ್ರೆ ಏನಂತ ತೋರಿಸೋದು, ಚೆನ್ನಾಗೈತೆ.
Emotional movie, true love, loyalty ಅಂದರೆ ಈ ಫಿಲಮಲ್ಲಿ ತೋರಿಸೋದು.
ಚೆನ್ನಾಗೈತೆ, ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಸರ್. ಸರ್, ಅದು ಅದರಲ್ಲಿ ಲವ್ ಮಾಡಿದವ್ರಿಗೆ ಇಲ್ಲ ನಿಯತ್ತಾಗಿ ಇದು ಮಾಡಬೇಕು, ಇಲ್ಲ ಮಾಡಲೇಬಾರ್ದು. ಅದೊಂದು ಇಟ್ಟಾಯ್ತು. ಮತ್ತೆ ಚೆನ್ನಾಗಿದೆ ಸರ್. ಅವ್ರು ನಮ್ಮ ಫ್ರೆಂಡೇ.
ಅಲ್ಲ, ರಿಯಲ್ ಸ್ಟೋರಿ ಸಿನಿಮಾ.
ಹಾಂ, ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ನೋಡಿ, ರಿಯಲ್ ಸ್ಟೋರಿ ಅಲ್ವಾ, ಚೆನ್ನಾಗಿದೆ, ನೋಡ್ಬೋದು ಪಿಕ್ಚರ್ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ.
ಚೆನ್ನಾಗಿದೆ.
ಏನಿಷ್ಟ ಆಯ್ತು ನಿಮಗೆ?
ಅಲ್ಲ, ಹೇಳಿದ್ದೀನಿ, ತುಂಬ ಅದ್ಭುತವಾದಂಥ ಚಿತ್ರ. ಪ್ರೀತಿ ಅಂದರೆ ಏನು ಅನ್ನೋದು ಇವತ್ತಿನ ದಿವಸ ಜನಗಳಿಗೆ ಗೊತ್ತಿಲ್ಲ. ಕಾಟಾಚಾರದ ಪ್ರೀತಿ ಮಾಡ್ತಾರೆ, ಆದರೆ ಪ್ರೀತಿನ ದೇವ್ರ ಥರ ಕಾಪಾಡ್ಕೊಂಡು ಹೋಗಿದ್ದಾರೆ. ಈ ಚಿತ್ರ ತುಂಬ ಅದ್ಭುತವಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿತ್ತು.
ಅಲ್ಟಿ
ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
Love you Muddu cinema ಸಖತ್ತಾಗಿದೆ. ಲವರ್ಸ್ ಮಧ್ಯೆ ಇರೋ ನಂಟು, ಬ್ರಹ್ಮಗಂಟು ಅಂತ ಸಖತ್ತಾಗಿ ತೋರಿಸ್ಕೊಟ್ಟಿದ್ರೆ. ಎಲ್ಲ ಲವರ್ಸು ಇದೇ ಥರ ಪ್ರೀತಿ ಮಾಡಿ ಇದೇ ಉಳಿಸ್ಕೊಳ್ಳಿ. ಎಲ್ಲರೂ ಬಂದು ನೋಡಿ, ಸೂಪರ್ ಆಯ್ತು ಸಿನಿಮಾ.
ಚೆನ್ನಾಗಿದೆ.
ಎಲ್ಲನೂ ಇಷ್ಟ ಆಯ್ತು ಸರ್. ಯಾಕಂತಂದರೆ ನಿಜವಾಗಿ ಈಗಿನ ಇವಾಗ ಕಲಿಯುಗದಲ್ಲಿ ಈ ಥರ ಲವ್ ಸ್ಟೋರಿ ಆಗಿರೋದು ತುಂಬ ಇದು ಸರ್. ರಿಯಲ್ ಲವ್ ಸ್ಟೋರಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ನಿಜವಾಗ್ಲೂ ತುಂಬ ಅಂದರೆ ತುಂಬ, ಇವಾಗ ನಾನು ಎಷ್ಟೋ ಸತಿ ಹತ್ಬಿಟ್ಟಿದ್ದೀನಿ ಸರ್ ಒಳಗಡೆ. ನಿಜವಾಗ್ಲೂ ಆ ಥರ ಪ್ರೀತಿ ಯಾರಿಗೂ ಇದು ಆಗಲ್ಲ ಸರ್. ಲವ್ ಅಂದರೆ ಈಗ ಟೈಮ್ ಪಾಸು ಅದು ಮಾಡ್ಕೊಂಡು ಇದು ಮಾಡ್ತಾರೆ. ಈ ಥರ ಲವ್ ಆ ಥರ ಸಮಸ್ಯೆ ಆದಾಗ ಅವ್ರಿಗೆ ಅಷ್ಟೊಂದು ಇದು ಕ್ರಿಟಿಕಲ್ ಕಂಡೀಷನ್ ಇದ್ದಾಗ ಅವ್ರ ಜೊತೆ ಇದ್ದು ಅವ್ರ ತಂದೆನೂ ಇದು ಎದುರಾಕೊಂಡು ಅಷ್ಟೊಂದು ಆಸ್ತಿ ಇದ್ರೂ ಕೂಡ ಅವರು ಅಷ್ಟೊಂದು ಕಷ್ಟಪಟ್ಟು ನಿಜವಾಗ್ಲೂ ರಿಯಲ್ ಲೈಫಲ್ಲೂ ಆ ಥರ ಮಾಡಿದ್ದಾರೆ ಅಂದರೆ ನಂಬೋಕ್ಕಾಗ್ತಾಯಿಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಮೂವಿ. ಎಲ್ಲರಿಗೂ ಇದು ಒಂದು ಒಳ್ಳೆಯ ಸಂದೇಶ ಕೊಡುತ್ತೆ. ಪ್ರೀತಿ ಮಾಡಿದ್ರೆ, ಲವ್ ಮಾಡಿದ್ರೆ ಈ ಥರ ಇರಬೇಕು, ಈ ಥರ ಇದು ಮಾಡ್ಬೇಕು ಅಂದ್ಬಿಟ್ಟು ಒಳ್ಳೆಯ ಒಂದು ಸಂದೇಶ. ಲವ್ ಮಾಡಿದ್ರೆ ಈ ಥರ ಮಾಡಬೇಕು, ಈ ಥರ ಜೊತೆಗಿರ್ಬೇಕು, ಇಲ್ಲಾಂದರೆ ಲವ್ನೇ ಮಾಡಬಾರ್ದು ಅಷ್ಟೇ ಸರ್. ಚೆನ್ನಾಗಿತ್ತು.
ನಮ್ಮದು ಲವ್ ಮ್ಯಾರೇಜ್ ಸರ್. ಇಲ್ಲ, ನಮ್ಮದು ಲವ್ ಮ್ಯಾರೇಜೇ. ನಮ್ಮದು ಫ್ಯಾಮಿಲಿ ಲವ್ ಮಾಡಿಬಿಟ್ಟು ಲವ್ ಮ್ಯಾರೇಜ್ ಆಗಿರೋದು. ನಾವು ಮನೇಲಿ ಎದುರು ಹಾಕೊಂಡು ಲವ್ ಮಾಡಿ ಮದುವೆ ಆಗಿರೋದು. ಅವರು ಅಲ್ಲಿ ಇದ್ದಾರೆ, ಪ್ರೆಗ್ನೆಂಟ್ ಇವಾಗ ಸದ್ಯ ಅವರು. ಇದು ಅವ್ರ ಅಕ್ಕನ ಮಗ, ನಾವೇ ನೋಡ್ಕೊಳ್ಳೋದು ನಮ್ಮ ಜೊತೆ. Thank you.
Sir, ಅದರಲ್ಲಿ ಒಂದು ನೈಜ ಘಟನೆನ ಏನೋ ಎಲ್ಲೋ ಮಹಾರಾಷ್ಟ್ರದಲ್ಲಿ ನಡೆದಿರೋದನ್ನ ಅದನ್ನು ನಮ್ಮ ಕನ್ನಡದಲ್ಲಿ ಇಷ್ಟು ಚೆನ್ನಾಗಿ ತೋರಿಸಿದಾರಲ್ಲ, ಅದಕ್ಕೆ ತುಂಬ ಹ್ಯಾಂಡ್ಸ್. ಗೊತ್ತೇ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಬಂದಿದೆ. ಯಾವುದು ಸರ್? ಅಲ್ಲ, ಅದು ಏನಪ್ಪ ಅಂದರೆ ಅದು ಈ ಪ್ರೀತಿ ಮಾಡಿರೋರ್ಗೆ ಗೊತ್ತಾಗುತ್ತೆ. ಅವ್ರನ್ನ ಇನ್ನೂ ನಮ್ಗಿಂತ ಹೆಚ್ಚಾಗಿ ಅವ್ರನ್ನ ಕೇಳಬೇಕು.
ಕಣ್ಣಲ್ಲಿ ನೀರು ಹಾಗೇ ಇದೆ. ಭಾಳ ಎಮೋಷನಲ್ ಇಟ್ಟು ಸಿನಿಮಾ ಇದು. ಎಂತೆಂಥ ಲವ್ ಸಬ್ಜೆಕ್ಟ್ ಸಿನಿಮಾ ಬಂದೈತೆ, ಆದರೆ ಕನ್ನಡ ನಾಡಲ್ಲಿ ಈ ಥರ ಸಿನಿಮಾ ಬಂದಿರೋದು ಇದು ಎರಡನೇ ಮುಂಗಾರು ಮಳೆ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ಸಿನಿಮಾ ತೆಗೆದಿದ್ದಾರೆ. ನಿಜವಾಗ್ಲೂ ಭಾಳ ಚೆನ್ನಾಗೈತೆ ಸರ್ ಸಿನಿಮಾ.
ಕತೆ ಆಧರಿಸಂತ ಈ ಚಿತ್ರ ಮಾಡಿದ್ದಾರೆ. ಮತ್ತು ಈ ಚಿತ್ರದಲ್ಲಿ ಸಿದ್ದು ಅವರ ಆ್ಯಕ್ಟಿಂಗ್ ಇರ್ಬೋದು, ಮತ್ತು ನಾಯಕಿಯವ್ರದ್ದು ಇರ್ಬೋದು, ಮತ್ತು ಛಾಯಾಗ್ರಾಹಕ ಇರ್ಬೋದು, ಸಂಗೀತ ತುಂಬ ಚೆನ್ನಾಗಿದೆ ಸರ್. ಹಾಡುಗಳೆಲ್ಲ ಚೆನ್ನಾಗಿದೆ, ಆರಾಮಾಗಿ ನೋಡ್ಬೋದು. ಈ ಮೋಸ ದಾಗ ನಡೆಯುವಂಥ ಈ ಕಾಲದಲ್ಲಿ ಪ್ರೀತಿ ಪ್ರೇಮಕ್ಕೋಸ್ಕರ ಎಷ್ಟು ತ್ಯಾಗ ಮಾಡ್ತಾನೆ ಅನ್ನೋದು ಮಹಾರಾಷ್ಟ್ರದ ಸೊಲ್ಲಾಪುರದ ಒಂದು ಕತೆ ಆಧರಿಸಿ ಮಾಡಿರ್ತಕ್ಕಂಥ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ ಸರ್, ಚೆನ್ನಾಗಿದೆ, ತುಂಬ ಸಿನಿಮಾ ಚೆನ್ನಾಗಿದೆ. Okay, thank you.